ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kavana Inspire ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು ಮತ್ತೆ ನಿಮ್ಮ ಹೆಸರು ನನ್ನ ಕವನವನ್ನು ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಹೇಳೋ ಪ್ರಯತ್ನ. ಸೊ 10 ಹೆಸರಿಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಯಾರು ಮಾಡಿಲ್ವೋ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮ ಹೆಸರು ಕವನ ವಿಡಿಯೋನ ಫುಲ್ ನೋಡಿ, ನಿಮ್ಮ ಹೆಸರು ಕವನ ಇರುತ್ತೆ. ಸೊ ನಿಮ್ಮ ಹೆಸರಿಗೆ ಕವನ ಇದ್ದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಿದೆ ಅಂದರೆ ಮಾತ್ರ ನಿಮ್ಮ ಹೆಸರು ಇದೇನೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಶ್ರೀದೇವಿ ಅಂತ. ಸೊ ಶ್ರೀದೇವಿ ಅವರು ಕಮೆಂಟ್ ಮಾಡಿದ್ರೆ ಶ್ರೀದೇವಿ ಅವ್ರ ಬಗ್ಗೆ ಒಂದು ಕವನ. ಸದಾ ಬೇರೆಯವರಿಗೆ ಖುಷಿಯ ಬಯಸುವ ನಿಸ್ವಾರ್ಥ ಮನ ನಿಮ್ಮದು. ಶುಭಾರಂಭಕ್ಕೂ ಮುಂಚೆ ಶ್ರೀಕಾರ ಎಷ್ಟು ಮುಖ್ಯವೋ ಧನಾತ್ಮಕತೆಯ ವಾತಾವರಣಕ್ಕೂ ನಿಮ್ಮ ಉಪಸ್ಥಿತಿ ಅಷ್ಟೇ ಮುಖ್ಯ. ಸದಾ ಶ್ರೀಕಾರದ ಶ್ರೀದೇವಿ ನೀವು ಶ್ರೀದೇವಿ. ಸೊ ಶ್ರೀದೇವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಆಶಾ ಅಂತ. ಸೊ ಆಶಾ ಅವರು ಕಮೆಂಟ್ ಮಾಡಿದರೆ ಆಶಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತಲ್ಲಿದೆ ಜ್ಞಾನದ ಕೋಶ, ನಿಮ್ಮ ವ್ಯಕ್ತಿತ್ವವೇ ಶುದ್ಧವಾದ ನೀಲಿ ಆಕಾಶ, ನಿಮ್ಮ ಬದುಕಿನ ಆಶಾಗಳು ಅತಿ ಬೇಗನೆ ಪೂರ್ಣವಾಗಲಿ ಆಶಾ. ಸೊ ಆಶಾ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವೀರಪ್ಪ ಅಂತ. ಸೊ ವೀರಪ್ಪ ಅವರು ಕಮೆಂಟ್ ಮಾಡಿದರೆ ವೀರಪ್ಪ ಅವ್ರ ಬಗ್ಗೆ ಬಂತು ಕವನ. ನಿಮ್ಮ ಬದುಕಲ್ಲಿ ನೀವೇ ಭೂಪ, ನಿಮ್ಮ ಮಾತುಗಳೇ ನಿಮ್ಮ ವ್ಯಕ್ತಿತ್ವದ ಸ್ವರೂಪ, ಸದಾ ಸಾಧಿಸಿ ಮೆರೆಯಿರಿ ನೀವು ವೀರಪ್ಪ. ಸೊ ವೀರಪ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಜ್ಯೋತಿ ಅಂತ. ಸೊ ಜ್ಯೋತಿ ಅವರು ಕಮೆಂಟ್ ಮಾಡಿದರೆ ಜ್ಯೋತಿ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಬದುಕಿನಲ್ಲಿ ಸದಾ ಮೊಳಗಲಿ ಆರತಿ, ನಿಮ್ಮ ಮಾತುಗಳೇ ಸಕ್ಕರೆಯಂತ ಚಂದ ಪ್ರತಿ ಸರ್ತಿ, ಬದುಕಿನುದ್ದಕ್ಕೂ ಸದಾ ಬೆಳಗಿ ನೀವು ಜ್ಯೋತಿ. ಸೊ ಜ್ಯೋತಿ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರವಿ ಅಂತ. ಸೊ ರವಿ ಅವರು ಕಮೆಂಟ್ ಮಾಡಿದರೆ ರವಿ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ವ್ಯಕ್ತಿತ್ವದ ಕಿರಣಗಳು, ನಿಮ್ಮ ಸಾಧನೆಯ ಪರಿಶ್ರಮದ ಪ್ರಖರತೆ ಸದಾ ಬೆಳಗಲಿ, ನೀವು ಸದಾ ಸಾಧಿಸಿ ರಾರಾಜಿಸಿ ರವಿ. ಸೊ ರವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಹನುಮಂತ ಅಂತ. ಸೊ ಹನುಮಂತ ಅವರು ಕಮೆಂಟ್ ಮಾಡಿದರೆ ಹನುಮಂತ ಅವ್ರ ಬಗ್ಗೆ ಬಂದು ಕವನ. ಸದಾ ಒಳ್ಳೆಯ ಜನಕ್ಕೆ ನಿಮ್ಮ ಮತ, ನಿಮ್ಮ ಮನದಾಳದಿಂದ ನೀವೆಲ್ಲರಿಗೂ ಬಯಸುವರಿ ಹಿತ, ಸದಾ ಅದ್ಭುತವಾದ ಬದುಕು ನಿಮ್ಮದಾಗಲಿ ಹನುಮಂತ. ಸೊ ಹನುಮಂತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿನೂತ ಅಂತ. ಸೊ ವಿನೂತ ಅವರು ಕೂಡ ಕಮೆಂಟ್ ಮಾಡಿದರೆ ವಿನೂತ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮಾತುಗಳೇ ಒಂಥರ ಅದ್ಭುತ, ನಿಮ್ಮ ಸಾಧನೆಗೆ ನಿಮ್ಮ ಈ ಪರಿಶ್ರಮವೇ ಸೂತ್ರ, ಸದಾ ವಿಜೃಂಭಿಸುತ್ತಲಿರಿ ನೀವು ವಿನೂತ. ಸೊ ವಿನೂತ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದರು ಪುಷ್ಪಲತಾ ಅಂತ. ಸೊ ಪುಷ್ಪಲತಾ ಅವರು ಕಮೆಂಟ್ ಮಾಡಿದರೆ ಪುಷ್ಪಲತಾ ಅವ್ರ ಬಗ್ಗೆ ಒಂದು ಕವನ. ಪುಷ್ಪದಂತೆ ಸದಾ ಬದುಕಿನಲ್ಲಿ ಅರಳುತ್ತಲಿರಿ ನೀವೊಂದು ಅದ್ಭುತ, ಸದಾ ಒಳ್ಳೆತನಕ್ಕೆ ಒಳ್ಳೆಯ ವಿಚಾರಗಳಿಗೆ ನಿಮ್ಮ ಮತ, ಸದಾ ಸಾಧಿಸಿ ಮೆರೆಯಿರಿ ನೀವು ಪುಷ್ಪಲತಾ. ಪುಷ್ಪಲತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ಅಮೂಲ್ಯ ಅಂತ. ಸೊ ಅಮೂಲ್ಯ ಅವರು ಕಮೆಂಟ್ ಮಾಡಿದರೆ ಅಮೂಲ್ಯ ಅವ್ರ ಬಗ್ಗೆ ಬಂದು ಕವನ. ನೀವು ಸದಾ ನಿರ್ಭಯ, ಬೇರೆಯವರ ಮೊಗದಲ್ಲಿ ನಗುವ ತರಿಸುವುದೇ ನಿಮ್ಮ ಕಾಯ, ಸದಾ ಬದುಕಿನ ಅಮೃತಗಳಿಗೆ ನಿಮ್ಮದಾಗಲಿ ಅಮೂಲ್ಯ. ಸೊ ಅಮೂಲ್ಯ ಅವರ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು, ಕಡೆ ಹೆಸರು ಬಂದು ಸ್ವಾತಿ ಅಂತ. ಸೊ ಸ್ವಾತಿ ಅವರು ಕಮೆಂಟ್ ಮಾಡಿದರೆ ಸ್ವಾತಿ ಅವ್ರ ಬಗ್ಗೆ ಬಂತು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ಮೊಗವೇ ಹೊಳೆಯುವ ಆರತಿ, ಸದಾ ಸ್ಫೂರ್ತಿದಾಯಕ ಬದುಕು ನಿಮ್ಮದಾಗಲಿ ಸ್ವಾತಿ. ಸೊ ಸ್ವಾತಿ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದರೆ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸೊ ಹಾಗೂ ಕಮೆಂಟ್ ಮಾಡಿ, ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಜೈ ಹಿಂದ್, ಜೈ Karnataka.